ಗುರು, ಎಲೆಕ್ಷನ್ ಹಿಂದಿನ ದಿನ ಎಲ್ರಿಗೂ ಚೆನ್ನಾಗಿ ಕಾಸು ತಿನ್ಸಿದ್ಮೇಲೆ ಅವ್ನು ನೆಕ್ಸ್ಟ್ ಡೇ ಅವ್ರಿಗೆ ಓಟ್ ಹಾಕೋದು ನಮ್ಮ ಜನ ತುಂಬ ನಿಯತ್ತು. ಅದೇ ಥರ ಹೈದ್ರಾಬಾದಲ್ಲಿ ಚೆನ್ನಾಗಿ ಕಾಸು ತಿನ್ಸ್ಬಿಟ್ಟವ್ರಲ್ವ ಇವತ್ತು ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಕೋತಾ ಇದ್ದೀವಿ ಅಲ್ವಾ. ಎಲ್ಲ ಎಷ್ಟೊಂದು ಜನ ಮಾತಾಡ್ತಾ ಇದ್ದಾರೆ. ಏನಾಗಿದೆ ಏನು ಅಂತ ನೋಡೋಣವಾ. ಈ ಸೀಸನಲ್ಲಿ ಈ ಒಂದು ದಿನ ಬರುತ್ತೋ ಇಲ್ವೋ ಅನ್ನೋದೇ ಒಂದು ಡೌಟ್ ಆಗಿಬಿಟ್ಟಿತ್ತು. ಫೈನಲಿ ಬಂದಿದೆ, ಅದೇ ಒಂದು ದೊಡ್ಡ ವಿಷಯ. ಎಲ್ಲರೂ ಕ್ಯಾಲ್ಕುಲೇಟ್ರು ಈ ಥರ ಅದು ಇದು ಎಲ್ಲ ಒಂದೊಂದು ಯೋಚನೆಗಳು, ಮೆತ್ತಗೊಂದು ಸಣ್ಣದು ಎಲ್ಲೋ ಒಂದು ಗೆರೆ ಇವೆಲ್ಲ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ. ಎಲ್ಲ ಏನೋ ಇನ್ನೂ ಚಾನ್ಸ್ ಇದೆಯಾ ಏನು, ಎಲ್ಲ ಮ್ಯಾಚು ಗೆದ್ದರೆ ಆಮೇಲೆ ಯಾರು ಸೋಲ್ಬೇಕು, ಏನೇನಾಗಬೇಕು, ರಾಹುಲ್ ಗಾಂಧಿ ಸೋಲ್ಬಿಟ್ಟು ಮೋದಿ ಗೆಲ್ಲಬೇಕಾ, ಆ ಥರ ಎಲ್ಲ ಇದೆಯಾ ಅಂತ ಏನೇನೋ ಕ್ಯಾಲ್ಕುಲೇಷನ್ಸ್ ಇವಾಗ ಎಲ್ಲ ಸ್ಟಾರ್ಟ್ ಆಗಿದೆ. ಅಲ್ಲ, ಹಾಯ್ ನಮಸ್ಕಾರ. ಇವತ್ತು ಬೇರೆ ಥರ ಸಿಚುವೇಷನ್ನಲ್ಲಿ ವಿಡಿಯೋ ಮಾಡ್ತಾ ಇರೋದು. ತುಂಬ ದಿನ ಆದಮೇಲೆ R C B win ಆಗಿಬಿಟ್ಟಿದ್ದಾರೆ. ಏನೇನಾಯಿತು ಇವತ್ತು ಮ್ಯಾಚ್ ಬಗ್ಗೆ ಒಂದು ಕ್ವಿಕ್ಕಾಗಿ ಒಂದು ಸಣ್ಣ ವಿಡಿಯೋ ಮಾಡಿಬಿಡೋಣ. ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಒಂದೇ ಒಂದು ಸಣ್ಣ ವಿನಂತಿ, ಎಷ್ಟೊಂದು ಜನ ನೋಡ್ತಾ ಇದ್ದೀರಿ, ಎಷ್ಟೊಂದು ಜನ ಲೈಕು ಮಾಡ್ತಾ ಇದ್ದೀರಿ, ಎಲ್ಲ ಇದೆ. ಸಬ್ಸ್ಕ್ರೈಬ್ ಕೂಡ ಹಾಗೆ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬ ಒಂದು ಎನ್ಕರೇಜ್ಮೆಂಟ್ ಥರ ಆಗುತ್ತೆ. Thank you so much. Okay, ಇವತ್ತು ಮ್ಯಾಚ್ ಬಗ್ಗೆ ಮಾತಾಡೋಣ. ಏನಾಯ್ತಪ್ಪ ಇವತ್ತು ಮ್ಯಾಚಲ್ಲಿ, ಏನೇನು ಸರಿಯಾದ ವಿಷಯಗಳು ಅಥವಾ ಸರಿಯಾದ ನಿರ್ಣಯಗಳನ್ನು ಮಾಡಿದ್ರು ನಮ್ಮ R C B ಅಂತ ಹೇಳ್ಕೊಂಡು ಬರೋಣ. ಏನೇನಪ್ಪ ಸರಿಯಾಗಿ ಮಾಡಿದ್ದು? ಫಸ್ಟು ಟಾಸ್ ಗೆದ್ದರು. ಟಾಸ್ ಗೆದ್ದುಬಿಟ್ಟು ಬ್ಯಾಟಿಂಗ್ ತಗೊಂಡ್ರು. ಅದೇ ಮೊದಲನೇ ಸರಿಯಾದ ನಿರ್ಣಯ. ಏನಕ್ಕೆ ಅದು ಅಂತಂದರೆ, ಅಕಸ್ಮಾತ್ ಏನಾದ್ರು ಕನ್ವೆನ್ಷನಲ್ ಸ್ಟೈಲಲ್ಲಿ ಫೀಲ್ಡಿಂಗ್ ಅಂತ ತೊಗೊಂಬಿಟ್ಟಿದ್ದಿದ್ರೆ ನಮ್ಮ ಎಸ್ ಆರ್ ಎಚ್ದು ಇತಿಹಾಸ ಇದೆಯಲ್ಲಪ್ಪ, ಅವರು ಮುನ್ನೂರೈವತ್ತು ಮುನ್ನೂರು, ಅದೇ ಮೂರು ಓವರ್ಗೆ ಐವತ್ತು ಹೊಡೆದ್ಬಿಟ್ಟು ಮೂರು ಓವರ್ಗೆ ಏನು ಐವತ್ತೇನು ಸದ್ಯ ಅರವತ್ತು ಎಪ್ಪತ್ತೆಲ್ಲ ಹೊಡಿತಾರೆ. ಸೊ ಆರು ಓವರ್ಗೆ ನೂರಿಪ್ಪತ್ತೈದು ಆ ಥರ ಎಲ್ಲ ಹೊಡ್ಕೊಂಡು ಏನೇನು ಮಾಡಿಬಿಡ್ತಾರೋ ಆಮೇಲೆಲ್ಲ ಫುಲ್ಲು ಧ್ವಂಸ ಮಾಡಿಬಿಟ್ಟಾರೋ ಅನ್ನೋ ಭಯ ಇತ್ತು. ಅದೇ ಆ ಭಯ ಫಸ್ಟು ಟಾಸ್ಕ್ ಗೆದ್ದು ಬ್ಯಾಟಿಂಗ್ ತೊಗೊಂಬಿಡ್ತೀವಿ ಅಂದ್ಬಿಟ್ಟ ತಕ್ಷಣ ಅದೆಲ್ಲ ಹೊರಟೋಯ್ತು. ನಾವು ಎಷ್ಟೋ ಒಂದು ಹೊಡೆದು ಕೂತ್ಕೋತೀವಿ, ಏನೋ ಒಂದು ಮಾಡೋಣ ಅಂತ. ಅದು ಮೊದಲನೇ ಒಳ್ಳೆಯ ನಿರ್ಣಯ ಅಥವಾ ಸರಿಯಾದ ನಿರ್ಣಯ ಅಂತ ಹೇಳಬೇಕು. ಸೆಕೆಂಡು ಇನ್ನೇನು ಮಾಡಿದ್ರು, ಎಲ್ಲನೂ ಕೈಗೂಡ್ಕೊಂಬಂತು ಅಂತಾರಲ್ಲ ಹಾಗೆ. ಅಂದರೆ ಟೀಮಲ್ಲಿ ಪ್ಲೇಯಿಂಗ್ ಲೆವೆನ್ ಆಡಿಸ್ಬೇಕಾದ್ರೆ ಅದೇ ಪ್ಲೇಯಿಂಗ್ ಲೆವೆನ್ ಇಟ್ಕೊಂಡಿದ್ರು. ಬಟ್ ಇಂಪ್ಯಾಕ್ಟ್ ಪ್ಲೇಯರ್ ಅಂದ್ಬಿಟ್ಟು ಸ್ವಪ್ನಿಲ್ ಸಿಂಗ್ ಅಂತ ಒಬ್ಬ ಮನುಷ್ಯನ ಕರ್ಕೊಂಬಂದರು. ಸೊ ಆ ಮನುಷ್ಯನ ಕರ್ಕೊಂಬಂದು ಆ ಮನುಷ್ಯನಿಗೆ ಒಂದು ಅವಕಾಶ ಕೊಟ್ಟಿದ್ದು ಇವತ್ತು ಸ್ವಲ್ಪ ಸರಿಯಾದ ರೀತಿಯಲ್ಲೇ ವರ್ಕೌಟ್ ಆಯಿತು. ಮೊದಲನೇ ವಿಷಯ ಏನು ಅಂತಂದರೆ, ಆರು ಬಾಲ್ಗೆ ಹನ್ನೆರಡು ರನ್, ಒಂದು ಸಿಕ್ಸು ಒಂದು ಫೋರ್ ಹೊಡೆದು ಒಂದು ಒಳ್ಳೆ ಫಿನಿಶಿಂಗು ಕೊಟ್ಟಿದ್ದು ಮನುಷ್ಯ. ಅದಾದಮೇಲೆ ಬೌಲಿಂಗಲ್ಲೂ ಎರಡು ಕ್ರೂಷಿಯಲ್ ವಿಕೆಟ್ಸು. ಸೊ ಅದು ತುಂಬ ಒಂದು ಖುಷಿಯಾದಂಥ ವಿಚಾರ. ಅದು ಒಂದು ಸರಿಯಾದ ನಿರ್ಣಯ. ಇಂಪ್ಯಾಕ್ಟ್ ಪ್ಲೇಯರು ಸರಿಯಾಗಿ ತೊಗೊಂಬಂದು ಏನೋ ಒಂದು ವರ್ಕೌಟ್ ಆಯಿತು. ಮೂರನೇದು ಬೌಲಿಂಗ್ ಚೇಂಜಸ್ಸಲ್ಲಿ ಫಸ್ಟು Will Jacks ಕೈಲೇ ಇವತ್ತು ಓಪನಿಂಗ್ ಬೌಲಿಂಗ್ ಹಾಕ್ಸಿದ್ದು, ವರ್ಕೌಟ್ ಆಯಿತು. ಫಸ್ಟೇ ವಿಕೆಟು ಬಂತು. ಟ್ರಾವಿಸ್ ಹೆಡ್ಡು ಒಬ್ಬೊಬ್ಬ ಹೆಡ್ ಮಾಸ್ಟ್ರು ಹೊಡೆದಾಕ್ಬಿಟ್ಟು ಎಲ್ಲ ಚಿಂದಿ ಉಡಾಯಿಸ್ಬಿಡೋರಲ್ಲ ಹೆಡ್ ಮಾಸ್ಟರ್ ಥರ ಫುಲ್. ಅವ್ರು ನೋಡಿದ್ರೆ ಸ್ಟ್ರಿಕ್ಟು ಭಯ ಅನ್ನೋ ಥರ, ನಮ್ಗೆ ಆ ಮನುಷ್ಯನ ನೋಡಿದ್ರೆ ಭಯ ಆಗೋ ಥರ ಆಗೋಗ್ಬಿಟ್ಟಿತ್ತು. ಎಲ್ಲಪ್ಪ ಹೆಡ್ ಅಂದರೆ ಮೆದುಳಿಗೆ ಕೈ ಹಾಕ್ಬಿಡ್ತಾನೆ ಅನ್ನೋ ಥರ. ಸದ್ಯ ಇವತ್ತು ಆ ಭಯ ಹೊರಟೋಯ್ತು. ಸೊ ಅದು ಒಂದು ಒಳ್ಳೆ ಒಳ್ಳೆಯ ನಿರ್ಣಯ. ಸೊ ಇದೆಲ್ಲ ಒಂದು ಸ್ವಲ್ಪ ಗ್ರೌಂಡ್ ವರ್ಕ್ ಮಾಡ್ಕೊಂಬಂದು will Jacks ಕೈಲಿ ಮಾಡಿಸಿದ್ದು, ಸ್ಪಿನ್ಗೆ ಸ ಸ್ಟ್ರೆಂಥನ್ ಮಾಡಿದ್ದು ಸ್ಪಿನ್ ಏರಿಯಾ, ಕರಣ್ ಶರ್ಮಾ, ಸ್ವಪ್ನಿಲ್ ಸಿಂಗು, will Jacks ಇವರೆಲ್ಲ ಸ್ಪಿನ್ ಮಾಡಿದ್ದು. ಸ್ವಪ್ನಿಲ್ ಸಿಂಗ್ ಸ್ವಲ್ಪ ಹೊಡೆಸ್ಕೊಂಡ್ರು ಅಂತಲೇ ಹೇಳಬೇಕು, ಬಟ್ ಅಂದ್ರೂ that's okay. ಹೈದರಾಬಾದಲ್ಲಿ ಪಿಚ್ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ಬೇಕಾದ್ರೆ ಅವ್ನು ಹೈಲೈಟ್ ಮಾಡಿ ಹೇಳ್ದ, ಎರಡು ಟ್ರ್ಯಾಕ್ ಆಡ್ತಾರೆ, ಒಂದು ಫುಲ್ ಬೆಲ್ಟರು ನಾಯಿ ಹೊಡೆದಂಗೆ ಹೊಡೆದು ಹುಚ್ಚುನಾಯಿ ಟ್ರ್ಯಾಕ್ ಅಂತ ಅದಿದೆ. ಅದು ಬಿಟ್ಟರೆ ಇದು ಒಂದು ಟರ್ನಿಂಗ್ ಟ್ರ್ಯಾಕು, ಇವತ್ತು ಆಡಿದ್ದು ಟರ್ನಿಂಗ್ ಟ್ರ್ಯಾಕ್ ಅಂತೆ. ಸೊ ಅದು ಎವಿಡೆಂಟಾಗೆ ಕಾಣಿಸ್ತಾ ಇತ್ತು. ಸೊ ಡ್ಯೂನು ಇಲ್ಲದೆ ಇರೋ ಕಾರಣಕ್ಕೆ ಸೆಕೆಂಡ್ ಬೌಲಿಂಗ್ ಮಾಡಿದ್ದು ಏನೋ ಅಂಥ ಟೆನ್ಷನ್ ಏನಾಗಲಿಲ್ಲ, ಪಾಸಿಟಿವ್ ಆಗೇ ವರ್ಕೌಟ್ ಆಯಿತು. ಸಂತೋಷದ ವಿಚಾರ. ಎರಡು ಪಾಯಿಂಟ್ rcb ಜೇಬಿಗೆ ಬಂದು ಕೂತ್ಕೊಂಡ್ಬಿಡ್ತು. ಏನೇನೋ ಕ್ಯಾಲ್ಕುಲೇಷನ್ಸು ಅದು ಇದು ಎಲ್ಲ ಇದೆ, ಮ್ಯಾಥಮೆಟಿಕ್ಸು ನಮಗೆ ಬರೋಲ್ಲ. ಸೊ ಅವೆಲ್ಲ ದೂರದ ಮಾತು, ಆಮೇಲೆ ನೋಡ್ಕೊಳ್ಳೋಣ, ಇವೆಲ್ಲ ಬೇಕಾಗಿಲ್ಲ. ಸೊ ಇದೆಲ್ಲ ಒಳ್ಳೆಯ ನಿರ್ಣಯಗಳು ಇವತ್ತು ಮಾಡಿದ್ದು. ಇನ್ನೊಂದು ಗಮನಿಸಬೇಕಾದಂಥ ವಿಚಾರ ಏನು ಅಂತಂದರೆ, ಸ್ವಪ್ನಿಲ್ ಸಿಂಗ್ ಅವ್ರಿಗೆ ಇವತ್ತು ಅವಕಾಶ ಕೊಟ್ಟಿದ್ರಿಂದ ಒಂದು ಗಮನ ವಿಷಯ ಹೈಲೈಟ್ ಆಯಿತು. ಏನು ಅಂತಂದರೆ, rcb ಟೀಮಲ್ಲಿ ಇಪ್ಪತ್ತೆರಡು ಜನನ ಈ ಸೀಸನಲ್ಲಿ ಟ್ರೈ ಮಾಡಿದ್ದಾರೆ. ಪರಿಸ್ಥಿತಿನೂ ಹಂಗೆ ಇತ್ತು ಅಂತ ಇಟ್ಕೊಳ್ಳಿ. ಇಪ್ಪತ್ತೆರಡು ಜನ ಟ್ರೈ ಆಗಿ ಇನ್ನು ಮಿಕ್ಕಿರೋರು ಮೂರೇ ಜನ, ಮನೋಜ್ ಬಾಂಡ್ಗೆ, ಆಮೇಲೆ ಅದು ಎಂಥದೋ ಕುಮಾರ್ ಅಂತ ಒಬ್ಬರಿದ್ದಾರೆ, ಮತ್ತು ಟಾಮ್ ಕರಣ್. ಇವ್ರು ಮೂರು ಜನ ಆಡಿಲ್ಲ ಅಷ್ಟೇ. ಅವ್ರು ಮೂರು ಜನ ಸದ್ಯಕ್ಕೆ ನೀರು ತೊಗೊಂಡೋಗೋ ಕೆಲ ಕೆಲಸ ಕಾರ್ಯದಲ್ಲೇ ಇದ್ದಾರೆ. ಇನ್ನು ಮಿಕ್ಕಿದ ಇಪ್ಪತ್ತೆರಡು ಜನ ಆಡಿದ್ದಾರೆ. ಇನ್ನು ಅವ್ರ ಮೂರು ಜನಕ್ಕೂ ಡೆಫಿನೆಟ್ಲಿ ಚಾನ್ಸ್ ಸಿಕ್ಕಿದ್ರು ಸಿಗ್ಬೋದು. ಟಾಮ್ ಕರಣ್ ಆಡಿಸೋ ಚಾನ್ಸಸ್ ಇದೆ. ಮನೋಜ್ ಬಾಂಡ್ಗೆ ನಮ್ಮ ಕರ್ನಾಟಕದವರು, ಅದಕ್ಕೆ ಕಾರಣಕ್ಕೆ ಆಡ್ಸಲ್ಲ ನಮ್ಮವರು, ನಮ್ಮದು ಗೊತ್ತಲ್ಲ ಆ ಥರ. ಸಿಂಗು ಈ ಥರ ಆ ಥರ ಎಲ್ಲ ಇತ್ತು ಅಂತಂದರೆ ಆಡಿಸ್ತಾರೆ ಅವರು, ಯಾಕಂದರೆ ಆ ಡೆಲ್ಲಿ ಕನೆಕ್ಷನ್ ಅವೆಲ್ಲ ಇದೆಯಲ್ಲ. ಸೊ ಹಂಗೆ ಅದು ವಿಚಾರ, ಅದೊಂದು ತಿಳ್ಕೊಂಡಿರಿ. ಇವತ್ತು ಗೆದ್ದಿದ್ದೊಂದು ಖುಷಿ ವಿಚಾರ. ಅದರಲ್ಲಿ ಮೇಜರ್ ಹೈಲೈಟ್ ಏನು ಅಂದರೆ ರಜತ್ ಪಾತಿದಾರ್ ಬ್ಯಾಟಿಂಗು. ಏನು ಹೊಡೆದಿದ್ದು ಸಾಹೇಬರು, ಒಳ್ಳೆ ಬ್ಯಾಟಿಂಗು. ಆ ಟೈಮಲ್ಲಿ ಬೇಕಾಗಿದ್ದಂಥ ಇನ್ನಿಂಗ್ಸು ಆ ಒಂದು ಓವರಲ್ಲಿ ಕಂಟಿನ್ಯೂಸ್ ಹೊಡೆದಾಕ್ಬಿಟ್ಟು ಮಾರ್ಕ್ ಮಯಾಂಕ್ ಮಾರ್ಕಂಡೆ ಹೇಳ ಹೆಸ್ರಿಲ್ದೇ ಇರೋ ಥರ ಹೊಡೆದಾಕಿದ್ರು. ಅದಕ್ಕೆ ಸಖತ್ತಾಗಿತ್ತದು ಆ ಓವರು. ಏನು ಇನ್ನೂರೈವತ್ತು ಸ್ಟ್ರೈಕ್ ರೇಟಲ್ಲಿ ಹೊಡೆದು ಮನುಷ್ಯ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕಾಯ್ತು, ಬಟ್ ಔಟ್ ಆಗಿಬಿಟ್ರು. That was a great thing. ಅದು ಬಿಟ್ಟರೆ Virat Kohli innings, anchor innings ಮಾಡಿದ್ರು, ಒಳ್ಳೆ ರನ್ ಬಂತು, ಒಂದಷ್ಟು ಜನ ಅವ್ರ ಸುತ್ತ ಆಡಿದ್ರು, ಇದೆಲ್ಲ ಸರಿ. ಬಟ್ ಎಗೇನ್ viratkohli ಬಗ್ಗೆ ಅಫ್ಕೋರ್ಸ್ ಎಷ್ಟು ಮರ್ಯಾದೆ ಇದೆಲ್ಲನೂ ತುಂಬ ರೆಸ್ಪೆಕ್ಟು ಇದೆಲ್ಲನೂ ಇದೆ ನನ್ನ ಕಡೆಯಿಂದನೂ. ಏನೇನೋ ಹುಚ್ಚುಚ್ಚ ಕಮೆಂಟು ಎಲ್ಲ ಹಾಕಕ್ಕೆ ಹೋಗ್ಬೇಡಿ.
ರೆಸ್ಪೆಕ್ಟ್ ಇರೋ ಜಾ ಜಾಗದಲ್ಲಿ ಇದ್ದೇ ಇರುತ್ತೆ. ಬಟ್ ಅದೇ ರೀತಿ ಮಾತಾಡಬೇಕು ಅಂತ ಬಂದರೆ ಪ್ರಾಕ್ಟಿಕಲಾಗಿ ಮಾತಾಡಬೇಕು. ಟಿ ಟ್ವೆಂಟಿ ಅಥವಾ ಈ I P L ಈಗ ಆಡ್ತಾ ಇರೋ I P ಎಲ್ಲು ಅದರಿರೋ ರೂಲ್ಸು ಈ ಥರದ ವಿಷಯಗಳಿಗೆ ಹೊಂದ್ಕೊಳ್ಳೋಕ್ಕೆ ಭಾರಿ ಕಷ್ಟ ಇದೆ. ಓಪನಿಂಗ್ ಅವರು ಮತ್ತು ಫ್ಲಾಫ್ ಫಾಫ್ ಡುಪ್ಲೆಸಿ ಬಂದು ಆಡಬೇಕಾದ್ರೆ ತುಂಬ ಒಂಥರ ಉಸಿರುಗಟ್ಟಿರೋ ವಾತಾವರಣದಲ್ಲೇ ಆಡ್ತಾರೆ ಅವರು. ಒಂದು ಸ್ವಲ್ಪ ಟೆನ್ಷನಲ್ಲೇ ಕಾಣಿಸ್ತಾ ಇರುತ್ತೆ ನಾವು ನೋಡ್ತಾ ಇದ್ರೆ. ಅಂದರೆ ನಮಗೆ ಟೆನ್ಷನು, ಅವರೇನೋ ಚೆನ್ನಾಗಿ ಲೀಲಾಜಲವಾಗಿ ಆಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಬಟ್ ಆ ಟೈಮಲ್ಲಿ ಪವರ್ ಪ್ಲೇನಲ್ಲಿ ಇನ್ನೂ ಆಕ್ಸಿಲರೇಟೆಡ್ ಇನ್ನಿಂಗ್ಸೇ ಬರಬೇಕು. ಇವತ್ತಿನ ಗೇಮ್ನ ತುಂಬ ಹುಷಾರಾಗಿ ನೋಡಿದ್ರೆ ಆ ವಿಷಯಗಳು ಗೊತ್ತಾಗುತ್ತೆ. ನೋಡಿ, ಒಂದು ಮೂರು ಓವರ್ವರೆಗೂ ನಾನು ಗಮನಿಸ್ದಂಗೆ ಸಖತ್ತಾಗಿ ಒಳ್ಳೆ ಸ್ಕೋರಿಂಗೇ ಬಂತು. ಆ್ಯಂಡ್ ಅದರಲ್ಲೂ ಏನು ಎಬೌ the head ಅಥವಾ on the air shots six ಹೊಡೆಯೋಕ್ಕೆ ಎಲ್ಲ ಹಂಗೆಲ್ಲ ಬರಲಿಲ್ಲ. ಒಳ್ಳೊಳ್ಳೆ ಗ್ರೌಂಡ್ ಶಾಟ್ಸು, ಕನ್ವೆನ್ಷನಲ್ ಶಾಟ್ಸೇ ಬರೋದು. ಯಾಕಂದರೆ ಇವರಿಬ್ಬರು ತುಂಬ ಕನ್ವೆನ್ಷನಲ್ ಪ್ಲೇಯರ್ಸೇ ಬರ್ತಾಯಿತ್ತು. ಸ್ಕೋರಿಂಗ್ ಓಕೆ, ಒಂದು ಹಂತಕ್ಕೆ ಚೆನ್ನಾಗೇ ಹೋಗ್ತಾಯಿತ್ತು. ಮೂರು ಓವರ್ಗೆ ಐವತ್ತು ರನ್ ಆಗೋ ಚಾನ್ಸಸ್ ಎಲ್ಲನೂ ಇತ್ತು, ಇವತ್ತು ಆಗ್ಬಿಡ್ಬೋದಾಗಿತ್ತು. ಬಟ್ ಮೂರನೇ ನಾಲ್ಕನೇ ಓವರ್ ಅನ್ಸುತ್ತೆ, ನಾಲ್ಕನೇ over first ball Virat Kohli four ಹೊಡೆದ್ರು, ಕ್ಯಾಪಿಟಲೈಸ್ ಮಾಡ್ಬೋದಾಗಿತ್ತು. ಅಂತ ಏನು ಇದಾಗದೇ ಇರೋ ಅಂಥ, ಏನು ಹೊಡೆಯೋಕ್ಕಾಗದೇ ಇರೋಂಥ ಬೌಲರ್ ಏನಿರಲಿಲ್ಲ, ಹೊಡಿಬೋದಾಗಿತ್ತು. ಬಟ್ ಆ ಟೈಮಲ್ಲಿ ಸುಮ್ಮನೆ ಬ್ಯಾಡದೇ ಇರೋ ಥರ ಒಂಥರ ಕನ್ವೆನ್ಷನಲ್ಲು ಕನ್ಸಾಲ್ಟೇಷನ್ ಒಂದು ಹೊಡೆದಾಗಿದೆ, ಮತ್ತು ಒಂದು ಸಿಂಗಲ್ ತೊಗೊಂಡ್ಬಿಟ್ಟು ಆ ಕಡೆಗೆ ಹೋಗೋಣ ಅಂತ ಆ ಕಡೆ ಬಂದು ನಿಂತ್ಕೊಂಡ್ರು. ಫಾಫ್ಡು ಹೋಗ್ಬಿಟ್ಟು ತಿಣ್ಕಾಡ್ಕೊಂಡು ಆಗೋಯ್ತು. ಆ ಓವರ್ ಪೂರ್ತಿ ಡಾಟ್ಗಳು, ಆಮೇಲೆ ವಿಕೆಟು, ಉನಾದ್ಕಟ್. ಆ ಉನಾದ್ಕಟ್ ಹುಳ ಬೌಲರ್ ಎಲ್ಲರನ್ನೂ ಹೆಂಗೆ ಬೇರೆ ಟೀಮರ್ಗಳು ಎಲ್ಲರೂ ಸೇರ್ಕೊಂಡು ಹುಚ್ಚನಾಗಿ ಹೊಡೆದಂಗೆ ಹೊಡೆದಿದ್ದಾರೆ. ಎಲ್ಲ ಮುಂಚೆಯಿಂದನೂ ಗೊತ್ತಿರೋದು, ಹೆಂಗೋ ಒಂದು ಇದೆ ಮನುಷ್ಯ ಅಂತ ಏನು ವೇರಿಯೇಷನ್ಸು ಇವೆಲ್ಲ ಇಟ್ಕೊಂಡು ಆಡೋವಂಥ ಬೌಲರ್ ಅಂತೂ ಅಲ್ಲ. ಆ ಮನುಷ್ಯಂಗೆ ಇವತ್ತು ಪಿತುಕ್ಕೊಂಡು ಇದಾಗೋಯ್ತು. ಅದೆಲ್ಲ ಕರೆಕ್ಟ್ ಮಾಡ್ಕೋಬೇಕು. ಅವೆಲ್ಲ ಕರೆಕ್ಟ್ ಮಾಡ್ಕೊಳ್ದೇ ಇದ್ದಿದ್ರೆ ಇನ್ನೂ ಒಳ್ಳೆ ಸ್ಕೋರ್ ಅಂತೂ ಬಂದಿರೋದು. viratkohli ಆಡಿದ್ದಂತೂ ನೋಡಿದ್ವಿ, ಏನು ಒನ್ ಟೆನ್ ಸ್ಟ್ರೈಕ್ ರೇಟೆಲ್ಲ ಈ ಫಾರ್ಮ್ಯಾಟಲ್ಲಿ ಈ ಟೈಮಲ್ಲಿ ಆಗದೇ ಇರೋ ಕೆಲಸ. ಅದಾದಮೇಲೆ ಮತ್ತೆ ಒಂದೊಂದು ಮೇಜರ್ ಮಿಸ್ಟೇಕ್ಸು ನಮ್ಮವರು ಟೀಮ್ ಮ್ಯಾನೇಜ್ಮೆಂಟಿಂದ ಅದು ಏನೇನು ಯೋಚನೆ ಮಾಡ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ದಿನೇಶ್ ಕಾರ್ತಿಕ್ನ ಕಳಿಸ್ಲಿಲ್ಲ. ಔಟ್ ಆದಾಗ ಒಳ್ಳೆ ಟೈಮ್ ಇದ್ದ, ಐದು ಓವರು ಆಡೋಕ್ಕೆ ಅವಕಾಶ ಇತ್ತು, ಆವಾಗಲೂ ಕಳಿಸ್ಲಿಲ್ಲ. ಲೊಮ್ರೋರ್ನ ಕಳಿಸಿದ್ರು, ಅದು ಏನು ಮಾಡ್ತಾಯಿದ್ರು ಅಂತ ಗೊತ್ತಾಗಲಿಲ್ಲ. ಲೊಮ್ರೋರನ್ನು ಏನೋ ಇವತ್ತೂ ವೇಸ್ಟು ಯೂಸ್ ಮಾಡ್ಕೊಳ್ಳಿಲ್ಲ. ದಿನೇಶ್ ಕಾರ್ತಿಕ್ನ ಕಳಿಸಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಸ್ಕೋರಿಂಗ್ ರೇಟು ಇವೆಲ್ಲ ಇನ್ಕ್ರೀಸ್ ಆಗಿ ಒಳ್ಳೆ ಸ್ಕೋರ್ ಬರೋ ಅಂಥ ಚಾನ್ಸಸ್ ಇತ್ತು. ಕ್ಯಾಮ್ರೂನ್ ಗ್ರೀನ್ ಅಟ್ಲೀಸ್ಟ್ ಹೆಂಗೋ ಕಷ್ಟಪಟ್ಕೊಂಡು ಆ ಮನುಷ್ಯ ಎಷ್ಟೇ ಹೊಡೆದ್ರೂ ನಮಗೊಂಥರ ನೆಮ್ಮದಿನೇ ಇಲ್ಲ. ನಾವು ಒಂಥರ ಗ್ರೀಡಿ ಅಂತೀವಲ್ಲ, ಏನಾರು ಅಂದ್ಕೊಳ್ಳಿ, ಬಟ್ ಒಂಥರ ನೆಮ್ಮದಿ ಅಂತೂ ಇರಲಿಲ್ಲ ಪಾಪ. ಹತ್ತು ಇವತ್ತು ಏನೋ ಒಂದು ಸ್ವಲ್ಪ ಕಷ್ಟಪಟ್ಕೊಂಡು ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಒಂದು ಸ್ಕೋರ್ ತೊಗೊಂಬಂದು ಮರ್ಯಾದೆ ಉಳಿಸಿದ್ರು. ಇನ್ನೂರು ಕ್ರಾಸ್ ಆಗಿದ್ದೇ ಒಂದು ದೊಡ್ಡ ವಿಷಯ ಅನ್ನೋ ಥರ ಆಯಿತು. ಕೊನೆಯಲ್ಲಿ ಸ್ವಪ್ನಿಲ್ ಸಿಂಗ್ ಬಂದು ಹೊಡೆದಿದ್ದು ಒಂಥರ ಖುಷಿ ಆಯಿತು. So overall great show by bowlers especially. ಇವತ್ತು ಬೌಲಿಂಗ್ ಯೂನಿಟ್ಟು ಒಂಥರ ಎಲ್ಲ ಕೈಗೂಡ್ಕೊಂಡು ಬಂತು ಅಂತಾರಲ್ಲ, ಆ ರೀತಿ ಆಗಿದೆ.
ಸೊ ನೋಡೋಣ ಮುಂದೆ ಹೇಗಾಗುತ್ತೆ. ಈ ಫಾರ್ಮೆಟಲ್ಲಿ ಈ ಸೀಸನಲ್ಲಿ ಆಡ್ತಾ ಇರೋದು ಏನು ಮ್ಯಾಚ್ಗಳು, ನಿನ್ನೆ ಡಿ ಸಿ ಹೊಡೆದಿದ್ದು ರನ್ಗಳು, ಇನ್ನೇನು ಬಾಯಿಗೆ ಬಂದಿದ್ದಿದ್ದು, ಜಿ ಟಿ ಕಡೆಯಿಂದ ಇನ್ನೇನು ಗೆದ್ದೇ ಬಿಟ್ಟಿದ್ರು ಗುಜರಾತು, ಆ ಥರ ಇತ್ತು. ಸೊ ಆ ಥರ ಮ್ಯಾಚ್ಗಳು ಇವೆಲ್ಲ ನೋಡ್ತಾ ಇದ್ದೀವಿ. ಹೆಂಗೆ ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಇನ್ನೂ ವೆಯ್ಟ್ ಮಾಡ್ತಾರಣ. ಹೀಗೆ ನೋಡ್ತಾಯಿರಿ, ವಿಡಿಯೋನ ಸಪೋರ್ಟ್ ಮಾಡ್ತಾಯಿರಿ, ಸಿಗ್ತಾ ಇರೋಣ. ನಾಳೆ ಕರ್ನಾಟಕದಲ್ಲಿ ಎಷ್ಟೊಂದು ಭಾಗಗಳಲ್ಲಿ ಚುನಾವಣೆ, ಎಲ್ಲ ಹೋಗಿ ಓಟ್ ಹಾಕ್ಬಿಟ್ಟು ಬನ್ನಿ. ಎಲ್ಲ ಪ್ರಜಾಪ್ರಭುತ್ವದ ಒಂದು ಹಬ್ಬ, ಎಲ್ಲ ವಿಜೃಂಭಣೆಯಿಂದ ಆಚರಿಸೋಣ. ಸಿಗ್ತಾರೋಣ ಹಿಂಗೆ. ಬಾಯ್.